ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸತ್ಯನಿಗೆ ಅಜಿತ್ ಸರಿಯಾಗಿ ಬೈತಾನೆ. ನೋಡು ಸತ್ಯ, ನೀನು ನಿನ್ನ ಮೂಗಿನ ನೇರಕ್ಕೆ ಯೋಚನೆ ಮಾಡಬೇಡ, ನನಗೆ ತೊಂದರೆ ಆಗುವಂಥ ಕೆಲಸನ ಯಾವುದನ್ನು ಮಾಡಬೇಡ. ಇವಾಗ ನನಗೆ ಈ ಫೋಟೋನ ಗಿಫ್ಟ್ ಕೊಟ್ಟಿದ್ಯಲ್ಲ, ಇದರಲ್ಲಿ ಸಾಹಿತ್ಯ ನೆನಪುಗಳಿದೆಯಾ, ಅದಕ್ಕೆ ನನಗೆ ಗಿಫ್ಟನ್ನು ಕೊಟ್ಟಿದ್ಯಾ ಅಂತ ಹೇಳಿ ಆ ಗಿಫ್ಟ್ ಓಪನ್ ಮಾಡಿ ಅಜಿತ್ ನೋಡಿದಾಗ ಅದರಲ್ಲಿ ಅಜಿತ್ ಮತ್ತು ಭೂಮಿ ಫೋಟೋ ಇರುತ್ತೆ. ಫೋಟೋ ನೋಡಿ ಅಜಿತನಿಗೆ ತುಂಬಾ ಶಾಕ್ ಆಗುತ್ತೆ. ಆದರೆ ಅಜಿತ್ ಸಾಹಿತ್ಯನ ಫೋಟೋ ಇರುತ್ತೆ ಅಂದ್ಕೊಂಡ್ರೆ ಅಲ್ಲಿ ಭೂಮಿ ಫೋಟೋ ಇರುತ್ತೆ. ಅಜಿತ್ಗೆ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ, ಛೇ ನಾನು ಸತ್ಯನಿಗೆ ಬೈದ್ಬಿಟ್ನಲ್ಲ ಅಂತ. ಆಗ ಸತ್ಯ ಹೇಳ್ತಾನೆ, ನೋಡು ಅಜಿತ್, ಮನೆಯವರೆಲ್ಲ ಸೇರಿಕೊಂಡು ಮಾತಾಡ್ತಾ ಇದ್ರು, ಮದುವೆ ಆದಮೇಲೆ ಅಜಿತ್ ಮತ್ತು ಭೂಮಿದು ಒಂದು ಫೋಟೋ ಮನೇಲಿಲ್ಲ ಅಂತ, ಅದಕ್ಕೆ ನಾನು ಈ ಫೋಟೋನ ಮಾಡಿಸಿದ್ದು ಅಂತ ಹೇಳ್ತಾನೆ. ಮತ್ತೆ ಸತ್ಯ ಹೇಳ್ತಾನೆ, ಇದರಿಂದ ನಿನ್ನ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ ಅಂತ ಕೈ ಮುಗಿದು ಬೇಡ್ಕೊಳ್ತಾನೆ ಸತ್ಯ. ಆಗ ಅಜಿತ್ ಅಳ್ತಾ ಸತ್ಯನ ಗಟ್ಟಿಯಾಗಿ ತಪ್ಕೊಂಡು ನನ್ನನ್ನು ಕ್ಷಮಿಸ್ಬಿಡು ಸತ್ಯ ಅಂತ ತುಂಬಾ ಅಳ್ತಾನೆ. ಈ ಕಡೆ ಅಂಜು ಮತ್ತೆ ಅಪೇಕ್ಷಾ ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ನನಗನ್ನಿಸ್ತೆ ಅಲ್ಲಿ ನಡೆದಿರೋ ಎಲ್ಲ ಪ್ರೋಗ್ರಾಮ್ಗೂ ಆ ಸತ್ಯನೇ ಕಾರಣ ಅಂತ ಅನಿಸುತ್ತೆ. ಅಲ್ಲಿ ನಡೆದಿರೋ ಅರೇಂಜ್ಮೆಂಟ್ಸ್ ಎಲ್ಲ ಆ ಸತ್ಯನೇ ಮಾಡಿರೋದು. ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ನಾನು ಈ ಮನೆಗೆ ದೆವ್ವ ಹಿಡ್ಕೊಂಡಾಗ ಹಿಡ್ಕೊಳ್ತೀನಿ ಅಂತ ಅಂಜು ಹೇಳ್ತಿರುವಾಗ ಅಪೇಕ್ಷೆ ಹೇಳ್ತಾಳೆ, ಅಂಜು ನಾವು ಆ ಭೂಮಿನ ಈ ಮನೆಯಿಂದ ಓಡಿಸ್ಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಅದಕ್ಕಿಂತ ಮೊದಲು ಆ ಸತ್ಯ ಈ ಮನೆಗೆ ಬರದೇ ಇರೋ ಹಾಗೆ ಮಾಡಬೇಕು. ಅವನು ಈ ಮನೆಯಲ್ಲಿ ಇರುವವರೆಗೂ ಈ ಥರ ಮನೆ ಹಾಳು ಐಡಿಯಾಗಳನ್ನು ಮಾಡ್ತಾ ಇರ್ತಾನೆ ಅಂತ ಅಪೇಕ್ಷಾ ಹೇಳ್ತಾಳೆ. ಅದೇ ಸಮಯಕ್ಕೆ ಅಜಿತ್ ಮತ್ತು ಸತ್ಯ ಮನೆಗೆ ಬರ್ತಾರೆ. ಅಜಿತ್ ಚಿನ್ನ ಭೂಮಿ ಅಂತ ಕರೀತಾ ಫೋಟೋ ಹಿಡ್ಕೊಂಡು ಮನೆಗೆ ಬರ್ತಾನೆ. ಎಲ್ಲರೂ ಅಜಿತ್ನೇ ನೋಡ್ತಾ ಇರ್ತಾರೆ. ಆಗ ಭೂಮಿ ಅಲ್ಲಿಗೆ ಬಂದಾಗ ಅಜಿತ್ ಹೇಳ್ತಾನೆ, ಕಲ್ಯಾಣಿ ಹತ್ರ ಕೊಡೋ ಗಿಫ್ಟು ಮನೇಲಿ ಕೊಡ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡ, ಆದರೆ ನಿನಗೊಂದು ಗಿಫ್ಟ್ ಕೊಡ್ತಿದ್ದೀನಿ ತಗೋ ಅಂತ ಆ ಫೋಟೋನ ಭೂಮಿಗೆ ಗಿಫ್ಟ್ ಆಗಿ ಕೊಡ್ತಾನೆ. ಭೂಮಿ ಫೋಟೋನ ನೋಡಿ ತುಂಬಾ ಖುಷಿ ಪಡ್ತಾಳೆ. ಆಗ ಅಜಿತ್ ಅಮ್ಮನ ಹತ್ರ ಕೇಳ್ತಾನೆ, ಅಮ್ಮ ಹೇಗಿದೆ ನಂದು ನನ್ನ ಹೆಂಡತಿ ಫೋಟೋ ಅಂತ ಹೇಳಿದಾಗ ಅಜಿತ್ ಅಮ್ಮ ಹೇಳ್ತಾರೆ, ಕೇಳ್ತೀಯಲ್ಲೋ ಮುದ್ದಾಗಿದೆ ಫೋಟೋ ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಅತ್ತೆ ಹೇಗಿದೆ ಫೋಟೋ ಅಂತ ದೇವ್ಯಾನಿನ ಕೇಳಿದಾಗ ದೇವ್ಯಾನಿ ಕೋಪ ಮಾಡಿಕೊಂಡು ಒಟ್ಟು ನಗಾಡ್ತಾ ಸೂಪರ್ ಕಣು ಅಂತ ಹೇಳ್ತಾಳೆ. ಫೋಟೋನೆಲ್ಲ ನೋಡಿ ಅಂಜು ಮತ್ತು ಅಪೇಕ್ಷಾ ತುಂಬಾ ಉರ್ಕೊಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಈ ಫೋಟೋನ ನಾನು ನಿನಗೆ ಮದುವೆ ದಿನನೇ ಕೊಡಬೇಕಿತ್ತು, ಆದರೆ ನಾನು ವ್ಯಾಲೆಂಟೈನ್ಸ್ ಡೇ ದಿನನೇ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಮ್ಮಿಬ್ಬರ ಜೋಡಿ ತುಂಬಾ ಮುದ್ದಾಗಿದೆ ಅಲ್ವಾ ಅಂತ ಹೇಳ್ತಾಳೆ. ಮತ್ತು ಅಜಿತ್ ಹೇಳ್ತಾನೆ, ಬಾ ಭೂಮಿ, ಇದನ್ನು ನಮ್ಮ ರೂಮಲ್ಲಿ ಎಲ್ಲರಿಗೂ ಕಾಣಿಸೋ ಹಾಗೆ ಹಾಕೋಣ ಬಾ ಅಂತ ಹೇಳಿ ರೂಮ್ಗೆ ಹೋಗ್ತಾರೆ ಅಜಿತ್ ಭೂಮಿ. ಎಲ್ಲರೂ ಇಲ್ಲಿ ಅಪೇಕ್ಷಾ ಮತ್ತು ಅಂಜು ಎಲ್ಲ ಸಿಟ್ಟು ಮಾಡಿಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ಅಜಿತ್ ಅಮ್ಮ ಸತ್ಯನಿಗೆ thanks ಸತ್ಯ ಅಂತ ಹೇಳಿದಾಗ ಸತ್ಯ ಯಾಕೆ ಅಂತ ಕೇಳಿದಾಗ ಈ ಥರ ಗಂಡ ಹೆಂಡ್ತಿನ ಒಂದು ಮಾಡಿದ್ಯಲ್ಲ, ಇಬ್ಬರ ಮಧ್ಯೆ ಜಗಳ ಇತ್ತು, ಆದರೆ ಈ ಥರ ಇಬ್ಬರು ಇಷ್ಟಪಡುವಾಗ ಮಾಡಿಬಿಟ್ಟಿಯಲ್ಲ, ನನಗಂತೂ ತುಂಬಾ ಖುಷಿಯಾಯಿತು ಅಂತ ಅಜಿತ್ ಅಮ್ಮ ಹೇಳ್ತಾರೆ. ಆಗ ಸತ್ಯ ಹೇಳ್ತಾನೆ, ಇರಲಿ ಬಿಡಿ, ಸಮರಸವೇ ಜೀವನ, ಅವರಿಬ್ಬರು ಅನ್ಯೋನ್ಯವಾಗಿರಬೇಕು ಅನ್ನೋದೇ ನನ್ನ ಖುಷಿ ಅಂತ ಹೇಳಿದಾಗ ಅಜಿತ್ ಅಮ್ಮ ಹೇಳ್ತಾರೆ, ಆದರೆ ನನಗೊಂದು ಅನುಮಾನ, ಇವರಿಬ್ಬರು ನಿಜವಾಗ್ಲೂ ಗಂಡ ಹೆಂಡ್ತಿನೇನಾ ಅಂತ ಕೇಳ್ತಾರೆ. ಅದನ್ನು ಕೇಳಿ ಸತ್ಯನಿಗೆ ಶಾಕ್ ಆಗುತ್ತೆ. ಆಗ ಸತ್ಯ ಹೇಳ್ತಾನೆ, ಅಯ್ಯಯ್ಯೋ ನಿಮ್ಗೆ ಯಾಕೆ ಈ ಥರ ಅನುಮಾನ ಅಂತ ಕೇಳಿದಾಗ ಅಜಿತ್ ಅಮ್ಮ ಹೇಳ್ತಾರೆ, ಅಲ್ಲ ಕಣೋ ಸತ್ಯ, ಲವ್ವರ್ ಕೊಟ್ಟಿರೋ ಉಂಗುರನ ಹೆಂಡ್ತಿಗೆ ಹಾಕೋದು ಸರಿನಾ? ಹೇಳಿದ್ದಿದ್ರೆ ಅದಕ್ಕಿಂತ ಚೆನ್ನಾಗಿರೋ ಉಂಗುರನ ನಾನು ತರ್ತಿದ್ದೆ ಅಂತ ಅಜಿತ್ ಅಮ್ಮ ಹೇಳಿದಾಗ ಸತ್ಯ ಹೇಳ್ತಾನೆ, ಅಮ್ಮ ಆ ಥರ ಅಂದ್ಕೊಳ್ಬೇಡಿ, ನಾನು ಆ ಉಂಗುರನ ಕೊಡಿಸಿರೋದು ಸಾಹಿತ್ಯದ ನೆನಪಿಗಲ್ಲ, ಭೂಮಿ ನೆನಪಿಗಾಗಿ. ಇಷ್ಟು ದಿನ ಆ ಉಂಗುರ ನೋಡಿದಾಗಲೆಲ್ಲ ಸಾಹಿತ್ಯ ನೆನಪಾಗ್ತಿತ್ತು, ಆದರೆ ಇನ್ಮೇಲೆ ಆ ಉಂಗುರನ ನೋಡಿದಾಗೆಲ್ಲ ಭೂಮಿ ನೆನಪಾಗುತ್ತೆ ಅಂತ ಹೇಳಿದಾಗ ಅಜಿತ್ ಅಮ್ಮನಿಗೆ ತುಂಬಾ ಖುಷಿಯಾಗತ್ತೆ. ಆಗ ಅಜಿತ್ ಅಮ್ಮ ಕೇಳ್ತಾರೆ, ಇದರಿಂದ ಭೂಮಿ ಮನಸ್ಸಿಗೆ ನೋವಾಗೋದಿಲ್ವೇನೋ, ಸಾಹಿತ್ಯನ ಉಂಗುರನ ನನಗೆ ಕೊಟ್ಟಿರೋದು ಅಂತ ಅವಳು ಬೇಜಾರು ಮಾಡಿಕೊಂಡ್ರೆ ಏನು ಮಾಡೋದು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹಾಗೆಲ್ಲ ಅಂದ್ಕೊಳ್ಳಲ್ಲ ನಮ್ಮ ಭೂಮಿ, ಅವಳಿಗೆ ತನ್ನ ಲವ್ವರ್ಗೋಸ್ಕರ ತಗೊಂಡಿರೋ ಉಂಗುರನ ನನಗೆ ಕೊಟ್ಟಿರೋದು ಅಂತ ಹೇಳಿದರೆ ತನ್ನ ಲವ್ವರ್ನೇ ಇಷ್ಟು ಪ್ರೀತಿಸೋ ಇವನು ಇನ್ನು ಅವನ ಹೆಂಡ್ತಿನ ಎಷ್ಟು ಪ್ರೀತಿಸ್ಬೋದು ಅಂತ ತುಂಬಾ ಆಸೆ ಮಾಡ್ತಾಳೆ ನಮ್ಮ ಅಜಿತ್ನ ಅಂತ ಹೇಳಿದಾಗ ಅದನ್ನು ಕೇಳಿ ಅಜಿತ್ ಅಮ್ಮ ಹೇಳ್ತಾರೆ, ಏನೋಪ್ಪ ಇದರಿಂದ ಗಂಡ ಹೆಂಡತಿ ಚೆನ್ನಾಗಿದ್ದರೆ ಸಾಕು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಚೆನ್ನಾಗಿರೋ ಥರ ನಾನು ಮಾಡ್ತೀನಿ, ಆದರೆ ಇವರಿಬ್ಬರ ಮಧ್ಯೆ ಇಷ್ಟೇ ಅಲ್ಲ, ಇನ್ನೊಂದು ಥರ ನಾನು ಆಟನೇ ಆಡಬೇಕು, ಇವರಿಬ್ಬರನ್ನ ಒಂದು ಮಾಡಲು ಇನ್ನೊಂದು ಥರ ಪ್ಲ್ಯಾನ್ ನಾನು ಮಾಡಬೇಕು ಅಂತ ಸತ್ಯ ಹೇಳಿದಾಗ ಅಜಿತ್ ಅಮ್ಮ ಹೇಳ್ತಾರೆ, ಹಾಗಾದರೆ ಮತ್ತೇನು ಮಾಡೋದಕ್ಕೆ ಹೊರಟಿದ್ಯೋ ಅಂತ ಹೇಳಿದಾಗ ಸತ್ಯ ಗುಟ್ಟಾಗಿ ಅಮ್ಮನ ಬಳಿ ಎಲ್ಲ ಪ್ಲ್ಯಾನ್ನು ಹೇಳಿ ಅವರಿಬ್ಬರನ್ನ ಆದಷ್ಟು ಬೇಗ ಒಂದು ಮಾಡ್ತೀನಿ, ಅವ್ರಿಗೆ ಆದಷ್ಟು ಬೇಗ ಒಂದು ಮಗು ಆದರೆ ಎಷ್ಟು ಚೆನ್ನಾಗಿರ್ತಾರೆ ಅಂತ ನೀವೇ ನೋಡ್ತೀರಿ ಅಂತ ಹೇಳಿದಾಗ ಅದನ್ನು ಕೇಳಿ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಅಪೇಕ್ಷಾ ಮತ್ತು ಅಂಜು ಎಲ್ಲ ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಅಪೇಕ್ಷನ್ ಬ್ಯಾಗ್ ತಗೊಂಡು ಬಂದು ಸಂಗೀತ ಅಪೇಕ್ಷನ್ ಕಾಲಡಿ ಕೆಳಗಡೆ ಹಾಕ್ತಾಳೆ. ಆಗ ಅಪೇಕ್ಷಾ, ಇದೇನಮ್ಮ ನನ್ನ ಬ್ಯಾಗ್ ತಗೊಂಡು ಬಂದು ಯಾಕೆ ಈ ಥರ ಹಾಕ್ತಿದ್ಯಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕೆ ಅಪೇಕ್ಷಾ, ಎಲ್ಲರೂ ತವರ್ ಮನೆಗೆ ಬರ್ತಾರೆ, ಆದರೆ ನಿನ್ನ ಥರ ತವರ್ ಮನೇಲಿ ಬಂದು ಜಾಂಡವ ಹೊಡ್ಕೊಂಡು ಕೂತ್ಕೊಳ್ಳಲ್ಲ. ಗಂಡನ ಮನೆ ಬಿಟ್ಟು ಬಂದು ಎಷ್ಟು ತಿಂಗಳಾಯಿತು, ಇನ್ನೂ ಅಲ್ಲಿಗೆ ಹೋಗೋ ಆಲೋಚನೆನೇ ಇಲ್ಲ, ಇಲ್ಲೇ ಮನೆ ಹಾಳು ಮಾಡ್ತಾ ಕೂತ್ಕೊಂಡಿದ್ಯಲ್ಲ ಅಂತ ಹೇಳಿದಾಗ ಸಂಗೀತ್ ನನ್ನ ಗಂಡ ಹೇಳ್ತಾರೆ, ಅಂದರೆ ನಮ್ಮ ಅಪ್ಪು ಈಗ ಗಂಡನ ಮನೆಗೆ ಹೋಗ್ಬೇಕಾ ಅಂತ ಕೇಳ್ತಾರೆ. ಆಗ ಸಂಗೀತ ಹೇಳ್ತಾರೆ, ಹೌದು, ಇವಳಿವತ್ತು ಗಂಡನ ಮನೆಗೆ ಹೆಜ್ಜೆ ಹಾಕಲೇಬೇಕು ಅಂತ ಹೇಳಿದಾಗ ಅಪೇಕ್ಷನ ಅಪ್ಪ ಹೇಳ್ತಾರೆ, ಸಂಗೀತ ಅಂತ ಹೇಳಿದಾಗ, ರೀ ನೀವು ಸುಮ್ಮನೆ ಇರಿ, ಇವಳಿವತ್ತು ಹೋಗಲೇಬೇಕು ಅಂತ ಹೇಳ್ತಾರೆ. ಆಗ ಅಪೇಕ್ಷೆ ಹೇಳ್ತಾಳೆ, ನಾನು ನಿನಗೆ ತೊಲಗಬೇಕು ತಾನೇ, ಸರಿ ನಾನು ತೊಲಗ್ತೀನಿ ಅಂತ ಅಪೇಕ್ಷಾ ಅಳ್ತಾ ಮನೆಯಿಂದ ಆಚೆ ಹೋಗ್ತಾಳೆ. ಈ ಕಡೆ ಸಂಗೀತ ಕೂಡ ಅಳ್ತಾಳೆ. ಹಾಗಾದರೆ ಅಲ್ಲಿ ನಡೆದಿರೋದೇನು, ಇದನ್ನು ಭೂಮಿ ಸರಿ ಮಾಡಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.